Radheyaa ಸಿನಿಮಾದ ಹೀರೋಯಿನ್ ಸೋನಲ್ ಅವರಿದ್ದಾರೆ, ಅವ್ರನ್ನ ಮಾತನಾಡಿಸ್ತಾ ಹೋಗ್ತೀನಿ. ಮೇಡಮ್ ನಮಸ್ತೆ, ಹೇಗಿದ್ದೀರಾ?
ನಾನು ಚೆನ್ನಾಗಿದ್ದೀನಿ ಯಶೋಧ, ನೀವು ಹೇಗಿದ್ದೀರಾ?
ನಾನು ಕೂಡ ಸೂಪರ್ ಆಗಿದ್ದೀನಿ. Radheyaa ಸಿನಿಮಾದಲ್ಲಿ ವೆರಿ ಸ್ಪೆಷಲ್ ನಮ್ಮ ಕೆಲಸನ ನೀವು ಮಾಡಿದ್ದೀರಾ, <laughs> ಕ್ರೈಮ್ ರಿಪೋರ್ಟರ್ ಪಾತ್ರದಲ್ಲಿ ಶೈನ್ ಆಗ್ತಾ ಇದ್ದೀರಾ.
ಮಾಡ್ತಾ ಇದ್ದೀನಿ.
ಸೊ 21ಕ್ಕೆ ಸಿನಿಮಾ ರಿಲೀಸ್ ಆಗ್ತಾ ಇದೆ, ಏನು ಹೇಳ್ತೀರಾ ಮೇಡಮ್?
ಫಸ್ಟ್ ಥಿಂಗ್ is, ಈ ಸಿನಿಮಾ ನನಗೆ, ನನ್ನ ಪ್ರೀವಿಯಸ್ ಒಂದು ಪ್ರೆಸ್ ಮೀಟಲ್ಲೂ ಹೇಳಿದೆ, ಎಲ್ಲ ಹೊಸ ಎಕ್ಸ್ಪೀರಿಯನ್ಸ್ ನನಗೆ. ಒಂದು ನನ್ನ ಕ್ಯಾರೆಕ್ಟರ್ ಇವತ್ತವರೆಗೂ ಈ ಜರ್ನಲಿಸ್ಟ್ ಕ್ರೈಮ್ ರಿಪೋರ್ಟರ್ದು <laughs> ಇಲ್ಲ ಜರ್ನಲಿಸ್ಟ್ ಕ್ಯಾರೆಕ್ಟರ್ ಮಾಡೇ ಇರಲಿಲ್ಲ, ಅದು ಒಂದು. Second thing is working with Ajay sir for the first time, Vedguru sir ನಮ್ಮ director. So it was all new ನನಗೆ. ಆ್ಯಂಡ್ ಎಲ್ಲರಿಂದ ಇವಾಗ ವೇದ್ಗುರು ಸರ್ ಆಗಿರಲಿ, ಅಜಯ್ ಸರ್ ಆಗಿರಲಿ, ಅವರಿಂದ ಇಷ್ಟು ಕಲಿಯೋಕ್ಕೆ ನನಗೆ ಇತ್ತು. I had a lot to learn. So of course one of the one beautiful experience ಅಂತಲೇ ಹೇಳ್ಬೋದು ಇದು.
ಓಕೆ ಸರ್, ಅಂದರೆ ಅವ್ರ ಪಾತ್ರ ತುಂಬ ವಿಭಿನ್ನವಾದ ಪಾತ್ರ. ಅಂದರೆ ಇಷ್ಟು ಸಿನಿಮಾಗಳಲ್ಲಿ ಆ ಥರ ಕಾಣಿಸ್ಕೊಳ್ಳಿಲ್ಲ, ಆ ಥರ ಒಂದು ರಗಡ್ ಲುಕ್ನಲ್ಲಿ ಕಾಣಿಸ್ಕೊಳ್ತಾ ಇದ್ದಾರೆ. ಅವ್ರ ಜೊತೆ ಆ್ಯಕ್ಟ್ ಮಾಡಿದ ಅನುಭವದ ಬಗ್ಗೆ ಹೇಳೋದಾದ್ರೆ?
ಅದೇ Ajay sir is one very sweet person. ಅವ್ರ ಜೊತೆ ಆ್ಯಂಡ್ ಸ್ವೀಟ್ಗಿಂತ ತುಂಬ ನಾಲೆಜಬಲ್, ತುಂಬ ನಾಲೆಜ್ ಇದೆ ಅವ್ರಿಗೆ. ಆ್ಯಂಡ್ I like ಅವ್ರ ಜೊತೆ ಕೂತ್ಕೊಂಡು ನಾವು ಶಾಟ್ ಆಗಿದ ತಕ್ಷಣ ನಾವು ಕೂತ್ಕೊಂಡು ಕ್ಯಾರವ್ಯಾನಲ್ಲಿ ಜಾಸ್ತಿ ಕೂತಿರ್ತಿರ್ಲಿಲ್ಲ, ಅಲ್ಲಿ ಶೂಟಿಂಗ್ ಆಗಿದ ತಕ್ಷಣ ಕೂತ್ಕೊಂಡು we used to talk about all this, ನಮ್ಮ ಪ್ರಮೋಷನ್ಸು, ಡಿಜಿಟಲ್ ಮಾರ್ಕೆಟಿಂಗು, ಇದು ಅದು ಅಂತ ಕೂತ್ಕೊಂಡು ಮಾತಾಡ್ತಾ ಇರ್ತಿದ್ವಿ. Very knowledgeable person and also a wonderful actor, ಅದು ಎಲ್ರಿಗೂ ಗೊತ್ತು. ಆ್ಯಂಡ್ ಅವ್ರ ಜೊತೆ ವರ್ಕ್ ಮಾಡೋದು ಎಕ್ಸ್ಪೀರಿಯನ್ಸ್ ವಾಸ್ ಗುಡ್ because ಒಂಥರ ಕಂಫರ್ಟ್ ಝೋನ್ ಕ್ರಿಯೇಟ್ ಮಾಡಿದ್ರು. ಅದು ಎಲ್ಲರ ಜೊತೆ ಬರಲ್ಲ ಆ ಕಂಫರ್ಟ್ ಝೋನ್. ಇವ್ರ ಜೊತೆ ಅವರೇ ಒಂದು, ಸಿ is very senior <laughs> ನಮಗೆಲ್ಲ, ಬಟ್ ಆ ಒಂದು ಕಂಫರ್ಟ್ ಝೋನ್ನ ಕ್ರಿಯೇಟ್ ಮಾಡಿದ್ರು ಗೊತ್ತಾ. I think that was the best part of Ajay sir.
ಈ ಸಿನಿಮಾದಲ್ಲಿ ನಮ್ಮನ್ನ ನೀವು ಹೇಗೆ ಕಾಡ್ತೀರಾ ಅಂತ ಹೇಳಿ.
ನಿಮ್ಮನ್ನು
ನಮ್ಮನ್ನ ಅಂದ್ರೆ ಆಡಿಯನ್ಸ್, ಪ್ರೇಕ್ಷಕರನ್ನ.
ಆಡಿಯನ್ಸ್ಗೆ ಅಫ್ಕೋರ್ಸ್ ತುಂಬ ಒಂದು ಡಿಫ್ರೆಂಟ್, ಫಸ್ಟ್ ಹಾಫಲ್ಲಿ ಒಂದು ಶೇಡ್ ಇದ್ದರೆ ಸೆಕೆಂಡ್ ಹಾಫಲ್ಲಿ ಒಂದು ಡಿಫ್ರೆಂಟ್ ಶೇಡ್ ಬರುತ್ತೆ. ತುಂಬ ಟ್ವಿಸ್ಟ್ ಆ್ಯಂಡ್ ಟರ್ನ್ಸ್ ಇದೆ ಸಿನಿಮಾದಲ್ಲಿ. ಇವಾಗಲೇ ಇಂಟರ್ವ್ಯೂ ಆಗೋದು ಮುಂಚೆ ಹೇಳಿದ್ರಲ್ಲ, ಏನು ಬಿಟ್ಕೊಡ್ಬೇಡಿ ಅಂತ ನಮ್ಮ ಡೈರೆಕ್ಟ್ರು. ಬಟ್ ಎಸ್, ತುಂಬ ಟ್ವಿಸ್ಟ್ ಆ್ಯಂಡ್ ಟರ್ನ್ಸ್ ಬರುತ್ತೆ ಸಿನಿಮಾದಲ್ಲಿ. ಅಜಯ್ ಸರ್ನ ತುಂಬ ಡಿಫ್ರೆಂಟಾಗಿ ನೋಡ್ತೀರಾ, ನನಗೂ ತುಂಬ ಡಿಫ್ರೆಂಟಾಗಿ ನೋಡ್ತೀರಾ. I am sure at the end of the, ಅಂದರೆ ಸಿನಿಮಾ ಎಂಡ್ ಕ್ಲೈಮ್ಯಾಕ್ಸ್ ಬರುವಷ್ಟರಲ್ಲಿ ಒಂದು ಕ್ಯೂರಿಯಾಸಿಟಿ ಇರಲಿ, ಆ ಒಂದು edge of the seat moment ಅನ್ನೋದು ಒಂದು ಕ್ರಿಯೇಟ್ ಆಗುತ್ತೆ ಫಾರ್ ಶೂರ್.
ಯಾಕೆ ಇಷ್ಟ ಆಯ್ತು ಕತೆ? ಅವ್ರು ಬಂದು ಹೇಳಿದಾಗ ನಾನು ಈ ಸಿನಿಮಾ ಪಾತ್ರ ಮಾಡಬೇಕು ಅಂತ ಯಾಕೆ ಇಷ್ಟ ಆಯ್ತು ಅಂತ ಹೇಳಿ?
ಒಂದು ಅವ್ರು ನಂಗೆ ನೆನಪಿದೆ, I think ಈ ಸಿನಿಮಾ ಬಂದು ನನಗೆ ಹೇಳಿದಾಗ, ನನ್ನ ಮದುವೆ ಆಗಿರಲಿಲ್ಲ ಇನ್ನು, I was in alone there. ಅವ್ರು ಬಂದು ಹೇಳಿದಾಗ ಫಸ್ಟ್ ಥಿಂಗ್ ನನಗೆ ಇಷ್ಟ ಆಗಿರೋದೇ ನಮ್ಮ ಡೈರೆಕ್ಟ್ರು.
Very sweet person and ತುಂಬ ಜೆನ್ವಿನ್ ಪರ್ಸನ್ ಅವರು. And second thing is, of course, Ajay sir ಜೊತೆ first time, I have never worked with him before, first time screen share ಮಾಡ್ತಿರೋದಾಗಿರಲಿ. Third thing is ನನ್ನ ಪಾತ್ರ, ಸ್ಕ್ರಿಪ್ಟ್ ಅಫ್ಕೋರ್ಸ್ ಅದು ಇದ್ದೇ ಇರುತ್ತೆ, everyone see the script. Apart from script ಹೇಳ್ತಿರೋದು ನಾನು. ನನ್ನ ಪಾತ್ರ ಇವತ್ತವರೆಗೂ ಆ ಒಂದು journalist crime reporter character play ಮಾಡಿರಲಿಲ್ಲ. ಆ್ಯಂಡ್ ನನ್ನ ಕ್ಯಾರೆಕ್ಟ್ರಲ್ಲೂ ಒಂದು ಜರ್ನಿ ಇದೆ, ಒಂದು ಬ್ಯೂಟಿಫುಲ್ ಲವ್ ಟ್ರ್ಯಾಕ್ ಬರುತ್ತೆ. ಅದನ್ನೆಲ್ಲ ನೋಡಿ I accept.
Mic ಹಿಡಿಯೋದು ಎಷ್ಟು ಕಷ್ಟ ಅನ್ಸುತ್ತೆ ಅಂತ ಹೇಳಿ? ಎಷ್ಟೋ ಅಲ್ಲಿ ರಿಪೋರ್ಟರ್ಸ್ ಇದ್ದಾರೆ ಫೀಲ್ಡಲ್ಲಿ.
ಪಾಪ ಥ್ಯಾಂಕ್ಫುಲಿ ಅಷ್ಟೇನೋ ಡೈಲಾಗ್ಸ್ ಕೊಟ್ಟಿಲ್ಲ ಅವ್ರು ನನಗೆ. ಬಟ್ ನೋಡಿ, ನಿಮ್ಗೆ ಗೊತ್ತಾಗುತ್ತೆ, ಅಲ್ಲಿ ಸ್ಕ್ರೀನಲ್ಲಿ ನೋಡಿದ್ರೆ ಗೊತ್ತಾಗುತ್ತೆ ನಾನು ಏನೆಲ್ಲ ಮಾಡಿದ್ದೀನಿ ಅಂತ.
ಓಕೆ, radheyaa ಸಿನಿಮಾದ ಬಗ್ಗೆ ತರುಣ್ ಸರ್ ಏನು ಹೇಳ್ತಾರೆ ಅಂತ ಹೇಳಿ?
ಅದೇ ನೋಡಿದ್ಮೇಲೆ ಹೇಳ್ತಾರೆ. ಸಾಂಗ್ ಅಂತೂ ಇಷ್ಟ ಆಯಿತು ಅವ್ರಿಗೆ. ನಿನ್ನೆ ನಮ್ಮ ಸಾಂಗ್ ರಿಲೀಸ್ ಆಯಿತು, ಸಾಂಗ್ ತುಂಬ ಇಷ್ಟ ಆಯಿತು ಅವ್ರಿಗೆ.
ಹಾಂ ಹಾಂ.
ನಿನ್ನೆ ಕೂತ್ಕೊಂಡು ನೋಡಿದ್ರು. ಸಿನಿಮಾ ನೋಡೋಣ ರಿಲೀಸ್ ಆದಮೇಲೆ, he will come ಹೌದು, 21ಗೆ ಹೇಳ್ತಾರೆ ಏನು ಅಂತ.
ಎಸ್, ನೀವು ಕರೆದು ಬಿಡಿ 21ಕ್ಕೆ.
ಸೊ ನವೆಂಬರ್ 21ಗೆ ನಮ್ಮ ಸಿನಿಮಾ radheyaa ರಿಲೀಸ್ ಆಗ್ತಿದೆ. ದಯವಿಟ್ಟು ನಿಮ್ಮ ನಿಯರೆಸ್ಟ್ ಥಿಯೇಟರ್ಸ್ಗೆ ಹೋಗಿ ಸಿನಿಮಾ ನೋಡಿ, ಸಪೋರ್ಟ್ ಮಾಡಿ.
Yes, thank you so much, all the best ನಿಮಗೆ.
Thank you, thank you Yashoda.
Thank you. Yes ವೀಕ್ಷಕರೇ, ಇದು ಸೋನಲ್ ಅವರ ಮಾತುಗಳು. ಕ್ಯಾಮ್ರಾ ಪರ್ಸನ್ ವಿನೋದ್ ಜೊತೆ ಯಶೋಧಾ ಪೂಜಾರಿ, ಬೆಂಗಳೂರು.